Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಸೊ ಕ್ವಿಕ್ಕಾಗಿ video ಮಾಡೋಣ ಅಂತ ಅಂದ್ಕೊಂಡೆ, ಯಾಕೆಂದರೆ video ಮಾಡೋ ಪ್ಲ್ಯಾನ್ ಇರಲಿಲ್ಲ. ಒಂದು ಕ್ವಿಕ್ recipe ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ನಾರ್ಮಲಿ breakfast ಗೆ ಯೂಶ್ವಲಿ ಎಲ್ಲರ ಮನೆಯಲ್ಲೂ ಬ್ರೆಡ್ ಅಥವಾ ಬನ್ ನಾವು ತಗೊಂಡು ಬರ್ತೀವಿ. ಬ್ರೆಡ್ ಅಥವಾ ಬನ್ ತಂದರೆ ಅದಕ್ಕೆ ಚೀಸ್ ಅಥವಾ ಬಟರ್ ಹಾಕಿ ನಾವು ಅದನ್ನು ಕನ್ಸ್ಯೂಮ್ ಮಾಡ್ತೇವೆ. ಆದರೆ ಇವತ್ತು ಮನೆಯಲ್ಲಿ ಬ್ರೊಕೋಲಿ ಇದೆ, ಸೊ ಅದನ್ನು ಬಳಸಿ ಒಂದು ಬರ್ಗರ್ ಟೈಪ್ ಮಾಡುವ ಅಂತ ವಿತ್ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ನಿಮಗೆ ಕೂಡ ಈ recipe ಇಷ್ಟ ಆಗ್ಬೋದು. ಕೆಲವು ಮಕ್ಕಳಿಗೆ ವೆಜಿಟೇಬಲ್ಸ್ ಎಲ್ಲ ಇಷ್ಟ ಆಗಲ್ಲ, ಸೊ ನಾನು ಬ್ರೊಕೋಲಿ ಯೂಸ್ ಮಾಡಿದ್ದೇನೆ. ನೀವು ಬೇರೆ ವೆಜಿಟೇಬಲ್ಸನ್ನು ಕೂಡ ಬಳಸಿ ಈ recipe ನ ಟ್ರೈ ಮಾಡ್ಬೋದು. So let's get started with today's video.
ಮೊದಲಿಗೆ ನಾನಿಲ್ಲಿ ಬ್ರೊಕೊಲಿಯನ್ನು ಇಟ್ಕೊಂಡಿದ್ದೇನೆ. ಅದನ್ನು ಸರಿಯಾಗಿ ನೋಡಬೇಕು, ಹುಳ ಏನಾದರೂ ಉಂಟಾ ಅಂತ. ಆದಮೇಲೆ ಅದನ್ನು ಕ್ಲೀನ್ ಮಾಡಿ ನಾನು ಸ್ವಲ್ಪ ನೀರಿನಲ್ಲಿ ಅದನ್ನು ಅದ್ದಿಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು ಇದನ್ನು ಕುದಿಲಿಕ್ಕೆ ಇಡಬೇಕು. ಒಳ್ಳೆ ಕುದಿ ಬರಬೇಕು. ಈ ವೆಜಿಟೇಬಲ್ ಏನಿದೆ ಒಳ್ಳೆಯದಾಗಿ ಕುಕ್ ಆಗಬೇಕು. ಈಗ ನೀವಿಲ್ಲಿ ನೋಡ್ಬೋದು, ಈ ವೆಜಿಟೇಬಲ್ ಒಳ್ಳೆದಾಗಿ ಕುಕ್ ಆಗಿದೆ. ಅದನ್ನು ನೀರಿಂದ ಸಪ್ರೇಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಡ್ತಾ ಇದ್ದೇನೆ. ಅದಾದ ಮೇಲೆ 2 ಮೊಟ್ಟೆಯನ್ನು ನಾನಿಲ್ಲಿ ಬಳಸ್ತಾ ಇದ್ದೇನೆ. ನಿಮಗೆ ಎಷ್ಟು ಬರ್ಗರ್ ಮಾಡಲಿಕ್ಕೆ ಬೇಕು ಅಷ್ಟು ಮೊಟ್ಟೆಯನ್ನು ಬಳಸಿ. ನಾನಿಲ್ಲಿ 2 ಮಾಡ್ತಾ ಇದ್ದೇನೆ, ಅದಕ್ಕೋಸ್ಕರ 2 ಮೊಟ್ಟೆಯನ್ನು ನಾನಿಲ್ಲಿ ಬಳಸ್ತಾ ಇದ್ದೇನೆ. ಅದಾದ ಮೇಲೆ ಈ ಮೊಟ್ಟೆಯ ಹಳದಿ ಭಾಗ ಏನಿದೆ ನೋಡಿ, ಎಗ್ ಯೋಕ್, ಅದನ್ನು ನಾನಿಲ್ಲಿ ಸಪ್ರೇಟ್ ಮಾಡಿಡ್ತಾ ಇದ್ದೇನೆ. ಸಪ್ರೇಟ್ ಮಾಡುವಾಗ ಜಾಗ್ರತೆ, ಈ ಎಗ್ ಯೋಕು ಹೊಡೆದು ಹೋಗ್ಬಾರ್ದು ಆಯಿತಾ, ಹಾಗೇನೆ ಇರಬೇಕು. ಸೊ ಅದನ್ನು ನಾನಿಲ್ಲಿ ಸಪ್ರೇಟ್ ಮಾಡ್ತಾ ಇದ್ದೇನೆ. ಈಗ ಈ ಎಗ್ ವೈಟ್ ಏನಿದೆ ಅದಕ್ಕೆ ನಾವು ಕಟ್ ಮಾಡಿರ್ತಕ್ಕಂಥ ಈ ಬ್ರೊಕೊಲಿಯನ್ನು ಹಾಕ್ತಾ ಇದ್ದೇನೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ವೆಜಿಟೇಬಲ್ಸ್ ಹಾಕ್ಲಿಕ್ಕುಂಟು. ಸಣ್ಣದಾಗಿ ಕಟ್ ಮಾಡಿ ಇರ್ತಕ್ಕಂಥ ಈರುಳ್ಳಿ, ಸ್ವಲ್ಪ ಗ್ರೀನ್ ಚಿಲ್ಲಿ, ಅದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್. ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಾದರೆ ಪೆಪ್ಪರ್ ಪೌಡರ್ ಅಥವಾ ಗ್ರೀನ್ ಚಿಲ್ಲಿಯನ್ನು ಜಾಸ್ತಿ ಬಳಸ್ಬೋದು. ನಾನಿಲ್ಲಿ ಲಿಮಿಟೆಡ್ ಆಗಿ ಬಳಸ್ತಿದ್ದೀನಿ, ನನಗೆ ಜಾಸ್ತಿ ಖಾರ ಬೇಡ ಆ ಕಾರಣಕ್ಕಾಗಿ. ಅದಾದಮೇಲೆ ಇದನ್ನು ಒಳ್ಳೆಯದಾಗಿ ಮಿಕ್ಸ್ ಮಾಡಿ ಇದಕ್ಕೆ ಈಗ 1 ಚಮಚ ಕಾರ್ನ್ಫ್ಲೋರನ್ನು ಹಾಕ್ತಾ ಇದ್ದೇನೆ. ಕಾರ್ನ್ಫ್ಲೋರನ್ನು ಹಾಕಿ ಕೂಡ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾವುದೇ ಲಂಪ್ಸ್ ಇರಬಾರ್ದು. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸ್ ಒಳ್ಳೆಯದಾಗಿ ಮಿಕ್ಸ್ ಆಗಿದೆ. ಅದಾದ ಮೇಲೆ ಒಂದು ಪ್ಯಾನಿಗೆ ಸ್ವಲ್ಪ ಬಟರನ್ನು ಹಾಕಿಬಿಟ್ಟು, ಬಟರ್ ಮೆಲ್ಟ್ ಆದಮೇಲೆ ಈ ವೆಜಿಟೇಬಲ್ ಮಿಕ್ಸರ್ ಏನಿದೆ ನೋಡಿ ಅದನ್ನು ಹಾಕಿ ಫ್ರೈ ಮಾಡಬೇಕಾಯ್ತಾ.
Sunflower oil or coconut oil ಬಳಸ್ಬೋದು, ಆದರೆ ಬಟರ್ ಹಾಕಿದರೆ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಇದು ನೋಡಿ, ವೆಜಿಟೇಬಲ್ ಮಿಶ್ರಣ ಏನಿದೆ, ವೆಜಿಟೇಬಲ್ ಮತ್ತು ಎಗ್ ವೈಟ್ ಮಿಶ್ರಣ, ಅದೊಂದು ರೌಂಡ್ ಶೇಪಲ್ಲಿ ಅದನ್ನು ಫ್ರೈ ಮಾಡಿ, ಅದಾದಮೇಲೆ ಅದರ ಮೇಲೆ ಎಗ್ ಯೋಕನ್ನು ಹಾಕಿಬಿಟ್ಟು ಅದನ್ನು ಕೂಡ ಫ್ರೈ ಮಾಡಬೇಕು.
ಎರಡೂ ಬದಿ ಚೆನ್ನಾಗಿ ಕುಕ್ ಆದಮೇಲೆ ಇದನ್ನು ನಾವೀಗ ಸರ್ವ್ ಮಾಡೋಣ. ಇಲ್ಲಿ ನಾನು ನಾರ್ಮಲ್ ಬನ್ನನ್ನು ಬಳಸಿದ್ದೀನಿ, ನೀವು ಬರ್ಗರಿಗೆ ಯೂಸ್ ಮಾಡುವಂಥ ಬನ್ನನ್ನು ಕೂಡ ಬಳಸ್ಬೋದು. ಬನ್ನನ್ನು ಎರಡು ಭಾಗವಾಗಿ ಕತ್ತರಿಸಿ ಅದರ ಮೇಲೆ ಚೀಸನ್ನಿಟ್ಟು ಈ ಬ್ರೊಕೋಲಿ ಪ್ಯಾಟೀಸನ್ನು ಇಟ್ಟು ಸರ್ವ್ ಮಾಡಿದರೆ simple and easy burger recipe ready. ನಾನಿಲ್ಲಿ ಬ್ರೋಕೊಲಿ ವೆಜಿಟೇಬಲನ್ನು ಬಳಸಿದ್ದೇನೆ, ನೀವು ಬೇಕಾದರೆ ಬೇರೆ ಯಾವುದೇ ವೆಜಿಟೇಬಲ್ಸನ್ನು ಬಳಸ್ಬೋದು. ನೀವು ಕೂಡ ಈ recipe ನ ಟ್ರೈ ಮಾಡಿ ಹೇಗಿತ್ತಂತ ನಂಗೆ ತಿಳಿಸಿ. video ಇಷ್ಟ ಆದರೆ it like, share and subscribe. ಮತ್ತೆ ಸಿಗೋಣ. ಬಾಯ್ ಬಾಯ್.